ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ನಾನು ಇನ್ಸ್ಟಾಗ್ರಾಮು ಹಾಗೆ ಯೂಟ್ಯೂಬಲ್ಲಿ ಹಾಕಿದೆ, ನಿಮಗೆ ಹೋಮ್ ಮೇಡ್ ಶಾಂಪೂ ಬೇಕಾ ಅಥವಾ ಹೋಮ್ ಮೇಡ್ ಕ್ರೀಮ್ ಬೇಕಾ ಅಂತ ನಿಮಗೆ ಹಾಕಿದೆ. ಜಾಸ್ತಿ ಜನ ಅಂದರೆ ಸೆವೆಂಟಿ ಟೂ ಪರ್ಸೆಂಟೇಜು ನಮಗೆ ಹೋಮ್ ಮೇಡ್ ಕ್ರೀಮ್ ಬೇಕು ಅಂತ ನೀವು ಹೇಳಿದ್ರಿ. ಸೊ ಆದ್ದರಿಂದ ಈ ವಿಡಿಯೋದಲ್ಲಿ ನಿಮಗೆ ಈ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಸೊ ಈ ಕ್ರೀಮು ತುಂಬಾ ಸಿಂಪಲ್ಲು ಮಾಡೋ ಅಂಥದ್ದು. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಸೊ ಇಲ್ಲಿ ಕ್ರೀಮ್ ಇದೆ ನೋಡಿ, ಇನ್ನೂ ಇಷ್ಟು ಡಬ್ಬಕ್ಕೆ ಹಾಕಿ ಇದು ಫಿಫ್ಟೀನ್ ಡೇಸ್ ನಿಮಗೆ ಬರುತ್ತೆ. ಇಷ್ಟು ತಗೊಂಡು ನಾನು ಇಲ್ಲಿ ಕೈ ಮೇಲೆ ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗತ್ತೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗತ್ತೆ. ಸೊ ಈ ಕೈ ಈ ಕೈ ಎರಡು ಕೈ ನೋಡಿ. ಈ ಕ್ರೀಮು ಮುಖ ಗ್ಲೋನೆಸ್ ಆಗೋದಕ್ಕೆ ಯೂಸ್ ಮಾಡೋ ಅಂಥದ್ದು. ಸೊ ಬನ್ನಿ, ಏನೇನು ಬೇಕು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನೇನು ಐಟಮ್ ಬೇಕು ಅಂತ ನೋಡೋಣ. ಇದನ್ನು ಮಾಡ್ಕೊಳ್ಳೋದಕ್ಕೆ ಕ್ರೀಮ್ನ ಒಂದು ಬೌಲು ಒಂದು ಸ್ಪೂನ್ ತಗೊಂಡಿದ್ದೀನಿ. ಸಿಂಪಲ್ಲಾಗಿ ನೀವು ಒಂದು ಬೌಲ್ ತಗೊಬಿಡಿ, ಇದೇ ಬೆಸ್ಟ್ ನನ್ನ ಪ್ರಕಾರ. ಹಾಗೆ ನಾನಿಲ್ಲಿ ವಿಟಮಿನ್ ಕ್ಯಾಪ್ಸುಲ್ ತಗೊಂಡಿದ್ದೀನಿ. ಅಂದರೆ ನೀವು ಎಷ್ಟು ಕ್ರೀಮ್ ಮಾಡ್ತೀರಾ ಸೊ ಅದ್ರ ಮೇಲೆ ಈ ಕ್ಯಾಪ್ಸುಲನ್ನು ಹಾಕೋಬೇಕಾಗತ್ತೆ. ನನಗೊಂದು ಎರಡು ಸಾಕು. ಇದ್ರ ಪ್ರೈಸ್ ಬಂದು ಇಲ್ಲಿ ಇಪ್ಪತ್ತಿದೆ, ಇಪ್ಪತ್ತಕ್ಕೆ ಎಂಬತ್ತ ಆರು ರೂಪಾಯಿ ಬಿದ್ದಿದೆ. ಸೊ ಒಂದು ಎರಡು ಸಾಕು ನಾನು ಮಾಡೋ ಕ್ರೀಮ್ಗೆ. ಹಾಗೆ ಇದು ಬಂದು ಗ್ಲಿಸರಿನ್ನು ನಾನು ಈ ಲೋಟಾಸ್ ಸೀರಮ್ಗೆ ಹಾಕಿಟ್ಕೊಂಡಿದ್ದೀನಿ, ಯಾಕಂದರೆ ಹಾಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಅಂದ್ಬಿಟ್ಟು ಗ್ಲಿಸರಿನ್ ತಗೊಂಡಿದ್ದೀನಿ. ನಂತರದಲ್ಲಿ aloe vera gel, aloe vera Patanjali ತಗೊಂಡಿದ್ದೀನಿ. ಅಲೋವೆರಾ ನೀಮ್ ಎರಡು ಮಿಕ್ಸ್ ಇರುತ್ತಲ್ಲ, ಸೊ ಆ ಒಂದು ಒಂದು ಜೆಲ್ಲನ್ನು ನೀವು ತಗೊಳ್ಳಿ. ನಂತರದಲ್ಲಿ ಕ್ಯಾರೆಟ್ ಆಯಿಲ್, ಇದು ಆಲ್ರೆಡಿ ನಾನು ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಇದು ಮುಖ ಗ್ಲೋಯಿಂಗ್ ಬರುತ್ತಲ್ವ, ಸೊ ಆ ಸ್ಕಿನ್ಗೆ ಇದನ್ನೆಲ್ಲ ನಾನು ತೋರಿಸ್ತಾ ಇರೋದು. ಇದು oil skin, dry skin, normal skin ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಈ ಕ್ರೀಮು. ಆದಷ್ಟು ಡೇಗಿಂತ ಒಂದು ಸಂಜೆ ಈವ್ನಿಂಗ್ ಟೈಮು ಹಾಗೆ ನೈಟ್ ಕ್ರೀಮ್ ಅಂತಲೇ ಹೇಳ್ಬಹುದು ಇದನ್ನು. ಈ ಒಂದು ಆಯಿಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಯಾವ ರೀತಿ ಮಾಡೋದು ಅಂತ ಮಿಸ್ ಮಾಡಿದೆ ನೋಡಿ. ಹಾಗೆ ನ್ಯಾಚುರಲ್ ಆಗಿರುತ್ತೆ, ತುಂಬಾ ಸಿಂಪಲ್ಲು ಮಾಡೋ ವಿಧಾನ. ಇಷ್ಟರಲ್ಲಿ ನೀವು ಇದನ್ನ ಇದನ್ನ ಬದಲು ಮಿಸ್ ಮಾಡ್ಬೋದಾ ಸ್ಕಿಪ್ ಮಾಡ್ಬೋದಾ ಅಂತ ಕೇಳಿದ್ರೆ ಬಟ್ ಮಾಡಬೇಡಿ, ಅಂದರೆ ತುಂಬ ಜನ ಮೆಸೇಜ್ ಹಾಕ್ತಾರೆ.
ಎಲ್ಲವನ್ನು ಯೂಸ್ ಮಾಡಬೇಕು. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಮ್ಮ ಮನೆಯವರು ಮಾಡ್ತಾರೆ, ನಾನು ಅವ್ರಿಗೆ ಎಷ್ಟೆಷ್ಟು ಕ್ವಾಂಟಿಟಿ ಅಂತ ಹಾಕ್ಕೊಡ್ತೀನಿ. ಸೊ ಜಸ್ಟ್ ಇದನ್ನು ನೀಟಾಗಿ ಬ್ಲೆಂಡ್ ಮಾಡಬೇಕು, ಆವಾಗ ಒಂದು ಟೆಕ್ಚರ್ ಬರುತ್ತೆ ಕ್ರೀಮ್ದು. ಸೊ ಆದ್ದರಿಂದ ಅವ್ರನ್ನ ಕುಣಿಸ್ಕೊಂಡಿದ್ದೀನಿ. ಇವಾಗ ನಾನು ಹಾಕ್ತೀನಿ, ಹೇಗೆ ಬರುತ್ತೆ ಏನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ಆಗಿದ್ರೆ ನೋಡೋಣ. ಮೊದಲಿಗೆ ಅಲೋವೆರಾ ಜೆಲ್ ಹಾಕೋತಿದ್ದೀನಿ. ಇದನ್ನು ನಿಮಗೆ ಎಷ್ಟು ದಿನಕ್ಕೆ ಕ್ರೀಮ್ ಬೇಕೋ ಅದ್ರ ಮೇಲೆ ಬೇಸಸ್ ನೋಡಿ ಹಾಕೊಳ್ಳಿ. ನನಗೆ ಜಸ್ಟ್ ಇಷ್ಟು ಸಾಕು, ಅಂದರೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಗ್ಲಿಸರಿನ್ ಹಾಕೋತೀನಿ. ಈ ಗ್ಲಿಸರಿನ್ನ ನೀವು ನೋಡಿ ಹಾಕೋಬೇಕು, ಯಾಕಂದರೆ ಜಾಸ್ತಿನೂ ಹಾಕಬಾರ್ದು ಕಮ್ಮಿನೂ ಆಗಬಾರ್ದು. ನಾನು ಒಂದು ನಾಲ್ಕು ಸ್ಪೂನು ಅಲೋವೆರಾಗೆ ಒಂದು ಹತ್ತು ಡ್ರಾಪ್ಸ್ ಅಷ್ಟು ಗ್ಲಿಸರಿನ್ನ ಹಾಕೋತಾ ಇದ್ದೀನಿ. ನೋಡಿ, ಗ್ಲಿಸರಿನ್ ಈ ಹತ್ತು ಡ್ರಾಪ್ಸ್ ಹಾಕೋತೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಅಲೋವೆರಾ ಜೆಲ್ಲಲ್ಲಿ ನೀವು ಯಾವುದೇ ರೀತಿ ಫ್ಲೇವರ್ಗಳಿದೆ ಅಲ್ವಾ, ಅದೆಲ್ಲ ತಗೋಬೇಡಿ. ಜಸ್ಟು ನೀಮು ಅಲೋವೆರಾ ಎರಡಷ್ಟೇ ಇರುವಂತಹ ಒಂದು ಜೆಲ್ಲನ್ನು ತಗೊಳ್ಳಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು, ಒಂದಕ್ಕೊಂದು ಮಿಕ್ಸ್ ಆಗೋ ಥರ. ಈಗ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೋತೀನಿ. ಸೊ ಇವಾಗ ನಾನು ತಗೊಂಡಿದ್ದೀನಲ್ವ, ಇದಕ್ಕೆ ಒಂದು ಎರಡು ಕ್ಯಾಪ್ಸೂಲ್ ಆದರೆ ಸಾಕು. ಸೊ ನೀವು ಇದನ್ನು ಹಾಗೆ ಡೈರೆಕ್ಟಾಗಿ ಫೇಸ್ಗೂ ಸಹ ಅಪ್ಲೈ ಮಾಡ್ಕೋಬಹುದು. ಹಾಕೋತೀನಿ ನೋಡಿ. ಇದೊಂದು ಸ್ವಲ್ಪ ಆಯಿಲಿ ಥರ, ಅಂದರೆ ಒಂದು ಸ್ವಲ್ಪ ಅಂಟಂಟು ಥರ ಇರುತ್ತೆ. ಸೊ ನೋಡಿದ್ರಲ್ವ ಯಾವ ರೀತಿ ಇದೆ ಅಂತ. ಇದನ್ನು ಟೂ ಕ್ಯಾಪ್ಸುಲ್ಸ್ನ ಹಾಕೋತೀನಿ. ಇದು ನೀಟಾಗಿ ಪೂರ ಎರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ತಿರ್ಗಾ. ಇದು ಹಾಗೆ ಕ್ಯಾಪ್ಸೂಲ್ ಇಟ್ಕೊಳ್ಳಿ, ಜಸ್ಟ್ ಫೇಸ್ಗೂ ಯೂಸ್ ಮಾಡ್ಕೋಬಹುದು, ಅಥವಾ ನೀವು ಎಣ್ಣೆ ಬಳಸ್ತೀರ ಅಲ್ವಾ ಕೂದಲಿಗೆ ಹಾಕೋಬೇಕಿದ್ರೆ ಅವಾಗಲೂ ಯೂಸ್ ಮಾಡ್ಕೋಬಹುದು. ಇದು ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ನೋಡಿ, ಅದು ಹಾಕಿದ್ಮೇಲೆ ಕಲರ್ ಯಾವ ರೀತಿ ಚೇಂಜ್ ಆಯಿತು ಅಂತ.
ಇವಾಗ ಇದಕ್ಕೆ ನಾನಿಲ್ಲಿ ಈ ಆಯಿಲ್, ಹೋಮ್ ಮೇಡ್ ಆಯಿಲ್ ಮಾಡಿಟ್ಕೊಂಡಿದ್ದೀನಲ್ವ, ಫೇಸ್ ಗ್ಲೋಯಿಂಗ್ ಆಯಿಲು, ಸೊ ಇದನ್ನು ನಾನಿಲ್ಲಿ ಹಾಕೋತೀನಿ. ಒಂದು ಸ್ಪೂನು, ಎರಡು ಸ್ಪೂನ್, ಎರಡು ಸ್ಪೂನ್ ಹಾಕ್ತೀನಿ ಇಷ್ಟೇ. ಇವಾಗ ಇದನ್ನು ನೀಟಾಗಿ ಬ್ಲೆಂಡ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನಾನು ಹಾಕಿರುವ ಎಲ್ಲ ಇಂಗ್ರೀಡಿಯೆಂಟ್ಸು ಇದಕ್ಕೆ ಮಿಕ್ಸ್ ಆಗಬೇಕು. ಹಾಗೆ ಟೆಕ್ಸ್ಚರ್ ಚೇಂಜ್ ಆಗುತ್ತೆ, ಕಲರ್ ಸಹ ಚೇಂಜ್ ಆಗುತ್ತೆ. ಬಿಡದ ರೀತಿ ಒಂದು ಕಾಲು ಗಂಟೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಿಮ್ಮೆದುರಿಗೆ ಕಲರ್ ಚೇಂಜ್ ಆಗ್ತಿದೆ, ನೀವು ನೋಡಿದ್ದೀರಾ ಅಲ್ವಾ, ನೋಡ್ತಾ ಇದ್ದೀರಾ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಮಾಡಿರುವ ಕ್ರೀಮು ನೀವು ಡೈಲಿ ಯೂಸ್ ಮಾಡಿದ್ರೆ ಹದಿನೈದು ದಿನ ಬರುತ್ತೆ. ಸೊ ನೀವು ಇದನ್ನು ಯಾವುದೇ ರೀತಿ ಪ್ರಿಸರ್ವೇಟಿವ್ ಅಂದರೆ ಇದನ್ನು ಯಾವುದೇ ರೀತಿ ಫ್ರಿಜ್ಜಲ್ಲಿ ಇಡೋದಾಗಲಿ ಅಥವಾ ಗಾಳೀಲಿ ಇಡೋದಾಗಲಿ ಆ ರೀತಿ ಮಾಡಬೇಡಿ. ನೀವು ಯೂಸ್ ಮಾಡಬೇಕಿದ್ರೆ ಸ್ವಲ್ಪ ತಗೊಂಡು ಕ್ಯಾಪ್ ಹಾಕಿ ಇಟ್ಬಿಡಿ, ಈಚೆನೇ ಮಾಡ್ಕೊಳ್ಳಿ, ಫ್ರಿಜ್ಜಲ್ಲೇನು ಇಟ್ಕೋಬೇಡಿ ಈ ಕ್ರೀಮನ್ನ. ಹದಿನೈದು ದಿನಕ್ಕೆ ಒಂದ್ಸತಿ ಇಷ್ಟು ಮಾಡಿಕೊಂಡ್ರೆ ನೀವು ಖಾಲಿ ಆದಮೇಲೆ ಅಲ್ಲೇ ಮಾಡ್ಕೋಬಹುದು, ಏನೂ ಇಲ್ಲ. ಎಷ್ಟು ಫಟಾಫಟ್ ಅಂತ ಆಗ್ಬಿಡತ್ತಲ್ವ ಕ್ರೀಮು. ಈ ಥರ ಡೈಲಿ ಯೂಸ್ ಮಾಡಿ, ನಿಮ್ಮ ಮುಖ ಗ್ಲೋನೆಸ್ ಬರುತ್ತೆ, ಹಾಗೆ ಬ್ರೈಟ್ನಿಂಗ್ ಆಗಿರುತ್ತೆ. ಇದು ಬಂದು ಯಾರು ಯೂಸ್ ಮಾಡಬಹುದು ಅಂತ ಅಂದರೆ, ನಾನು ಗುಳ್ಳೆ ಹಾಗೆ ಮುಖದಲ್ಲಿ ಕರೆ ಹೋಗೋದಕ್ಕೆ ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಫೇಸ್ ಪ್ಯಾಕು ಹಾಗೆ ಆಯಿಲು ಯಾವ ರೀತಿ ಹೋಮ್ ಮೇಡ್ ಮಾಡ್ಕೊಂಡು ಯೂಸ್ ಮಾಡೋದು ಅಂತ, ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಅದನ್ನು ಯೂಸ್ ಮಾಡಿ. ಏನೂ ಇಲ್ಲ, ನಮ್ಮ ಮುಖ ಡೆಲ್ ಆಗಿದೆ ಅಂದರೆ, ಗ್ಲೋನೆಸ್ ಇಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ ಅಂತ ಅನ್ನೋರು ಈ ಕ್ರೀಮನ್ನು ಯೂಸ್ ಮಾಡ್ತಾ ಬನ್ನಿ. ನಿಮಗೆ ಫಿಫ್ಟೀನ್ ಡೇಸಲ್ಲಿ, ಅಂದರೆ ಇದು ಮಾಡಿರುವ ಒಂದು ಫಿಫ್ಟೀನ್ ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ಅಷ್ಟು ಬ್ರೈಟ್ನಿಂಗ್ ಆಗತ್ತೆ. ಮಾಮೂಲಿ ಇದನ್ನು ನೈಟ್ ಹಚ್ಚಿ ಅಥವಾ ಈವ್ನಿಂಗ್ ಹಚ್ಚಿ ಬೆಳಿಗ್ಗೆ ಎದ್ದು ತಣ್ಣೀರಲ್ಲಿ, ಕೋಲ್ಡ್ ವಾಟರಲ್ಲಿ ಫೇಸ್ನ ವಾಶ್ ಮಾಡೋ ಅಂಥದ್ದು. ಸೋಪೆಲ್ಲ ಏನು ಯೂಸ್ ಮಾಡಬೇಡಿ, ಡೈರೆಕ್ಟ್ ಜಸ್ಟ್ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಆಗಿದೆ ಸ್ಟೆಕ್ಚರು ಅಂತ, ಪರ್ಫೆಕ್ಟಾಗಿ ಆಗಿದೆ. ಇವಾಗ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ. ಯಾವ್ದಾದ್ರು ಕ್ರೀಮ್ ಡಬ್ಬ ಇರುತ್ತಲ್ವ, ಅದು ನೀಟಾಗಿ ವಾಶ್ ಮಾಡಿ ಇದಕ್ಕೆ ಹಾಕಿ ಇಟ್ಕೊಳ್ಳಿ, ಸಾಕು. ನಿಮಗೆ ಫಿಫ್ಟೀನ್ ಡೇಸ್ ಇದು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಬೆಣ್ಣೆ ರೀತಿ ಬರ್ತಿದೆ ಅಲ್ವಾ. ಈ ಥರ ಡಬ್ಬಕ್ಕೆ ಹಾಕಿ ಇಟ್ಕೊಬಿಡಿ.
ಇದನ್ನು ಕ್ಯಾಪ್ ಹಾಕ್ಕೊಳ್ಳಿ, ಗಾಳಿಯವ ಆಡಬೇಡಿ, ಈಚೆನೇ ಇಟ್ಕೋಬಹುದು. ಸೊ ಕ್ರೀಮ್ ಎಷ್ಟು ಕ್ರೀಮ್ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಲ್ವಾ, ಸೂಪರಾಗಿದೆ. ಇವಾಗ ಹಚ್ಚಿ ತೋರಿಸ್ತೀನಿ ಬನ್ನಿ. ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇದೇ face cream, night cream. So ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ನಾರ್ಮಲ್ಲು ನೀವು ಯಾವ ರೀತಿ ಕ್ರೀಮ್ನ ಅಪ್ಲೈ ಮಾಡ್ತೀರಾ ಸೊ ಆ ರೀತಿ ಈ ಥರ ಎರಡು ಕೈಯಲ್ಲಿ ಈ ರೀತಿ ಹಚ್ಕೊಳ್ಳಿ. ಬೆಳಗ್ಗೆ ಎದ್ದು ಮಾಮೂಲಿ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಿ, ಯಾವುದೇ ರೀತಿ ಸೋಪ್ ಹಾಕಬೇಡಿ. ನೀಟಾಗಿ ಅಬ್ಸರ್ವ್ ಆಯ್ತಲ್ವ? ಈ ರೀತಿ ಇಷ್ಟು ಮಾಡ್ತಾ ಬನ್ನಿ. ಸೊ ನೀವು ಮಾಡಿರ್ತೀರ ಅಲ್ವಾ, ಇದೊಂದು ಡಬ್ಬ ಫಿಫ್ಟೀನ್ ಡೇಸ್ ಬರುತ್ತೆ. ಇದು ಖಾಲಿ ಆಗುವಷ್ಟರಲ್ಲೇ ನಿಮಗೆ ರಿಸಲ್ಟು ಪಕ್ಕ ಬರುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ರಿಸಲ್ಟ್ನ ತಿಳಿಸಿ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸೇ. ನಮ್ಮ ತ್ವಚೆಗೆ ಯಾವ್ಯಾವ ಒಂದು ಅಂಶ ಬೇಕು ಸೊ ಅದನ್ನೇ ಹಾಕಿ ತಿಳಿಸಿರೋ ಅಂಥದ್ದು ನ್ಯಾಚುರಲಾಗಿ. ಸೊ ಅದನ್ನು ನೀವು ಹೇಗಿತ್ತು ಅಂತ ನನಗೆ ಯೂಸ್ ಮಾಡಿದ ಮೇಲೆ ತಿಳಿಸಿ. ಸೊ ಇದು ಎಲ್ಲರ ಸ್ಕಿನ್ ಟೈಪ್ಗೂ ಮ್ಯಾಚ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಟ್ರೈ ಮಾಡಿ. ನನ್ನ ಪ್ರಕಾರ ಒಂದು ಕೆಮಿಕಲ್ ಬಳಸೋ ಬದಲು ಹೋಮ್ಮೇಡ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. Thank you.